ಜೈ ಹಿಂದ್. ಎಲ್ಲ ನನ್ನ ಆರ್ ಆರ್ ಬಿ ಎಸ್ಪಿರೆಂಟ್ಸ್ಗೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ನಲ್ಲಿ ಡಿ ಗ್ರೂಪ್ ಹುದ್ದೆಗಳನ್ನ ಕಾಲ್ ಫಾರ್ಮನ್ನು ಸೊ ಮಾಡಿದರು. ಸೊ ಈ ಹುದ್ದೆಗಳಿಗೆ ಪ್ರತಿಯೊಬ್ಬರು ಕೂಡ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನ ಸಲ್ಲಿಸಿದ್ರಿ. ಸೊ ಇಷ್ಟು ದಿನ ಇದೊಂದು ಕೋರ್ಟ್ ಕೇಸ್ ಆಗಿ ನಿಮ್ಮದು ಎಕ್ಸಾಮ್ ಡೇಟ್ ಕೂಡ ಫಿಕ್ಸ್ ಮಾಡಿರಲಿಲ್ಲ. ಇವಾಗ ಎಕ್ಸಾಮ್ ಡೇಟ್ ಕೂಡ ಫಿಕ್ಸ್ ಮಾಡಿದ್ರು. ಮೊನ್ನೆ ತಾನೇ ಅದ್ರ ಬಗ್ಗೆ ನೋಟಿಸ್ ಕೂಡ ನಿಮಗೆ ಬಂದಿತ್ತು. ಆ ನೋಟಿಸ್ ಬಗ್ಗೆ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಕೊಟ್ಟಿದ್ದೆ. ನೆಕ್ಸ್ಟ್ ಇವಾಗ ಏನಪ್ಪಾ ಅಂತಂದ್ರೆ, ಸರ್ ಅದಕ್ಕೆ ಆ, ಅರ್ಜಿಯನ್ನ ಸಲ್ಲಿಸಿದ್ವಿ, ಮತ್ತೇನೋ ನಮ್ಗೆ ನಾರ್ಮಲ್ ಆಗಿರ್ತಕ್ಕಂಥ ಮೆಸೇಜ್ಗಳು ಬಂದಿದಾವು. ಸೊ ಆ ಮೆಸೇಜ್ ಏನಂತ ಗೊತ್ತಾಗ್ತಾ ಇಲ್ಲ ಸರ್, ಅದ್ರ ಬಗ್ಗೆ ಒಂಚೂರು ಇನ್ಫಾರ್ಮೇಶನ್ ಕೊಡಿ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಸೊ ನಿನ್ನೆ ಆಲ್ಮೋಸ್ಟ್ ಆಲ್ ನಿನ್ನೆ ಈವ್ನಿಂಗ್ ಎಲ್ಲರಿಗೂ ಕೂಡ ಮೆಸೇಜ್ಗಳು ಬಂದಿದಾವು. ಏನಂತ ಬಂದಿದೆ, ಸೊ ಆ ಮೆಸೇಜ್ ಏನು ಅಂತ ನಾನು ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗ್ತೀನಿ. ಕರೆಕ್ಟಾಗಿ ಆ ಮೆಸೇಜ್ ಏನು, ಸೊ ಅದರಲ್ಲಿ ಏನಿದೆ ಅಂತ ತೋರಿಸ್ಕೊಡ್ತೀನಿ ನೋಡ್ಕೊಡ್ರಿ. Dear applicant, your application for C N number zero eight bar twenty twenty five, sorry twenty twenty four has been provisionally accepted. ಅಂದರೆ ನಿಮ್ಮ application R R B D group ಅರ್ಜಿಯನ್ನು ಸಲ್ಲಿಸಿದ್ರಲ್ಲ, ನೀವು ಹಾಕಿರ್ತಕ್ಕಂಥ ಡಿ ಗ್ರೂಪ್ ಅರ್ಜಿಗೆ ಸೊ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೋಚಿಂಗ್ಗಳನ್ನ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ಟಡಿ ಮಾಡ್ತಾ ಇದ್ದೀರಾ. ನಿಮ್ಮ ಅಪ್ಲಿಕೇಶನ್ ಅಕ್ಸೆಪ್ಟ್ ಆಗಿದೆಯೋ ರಿಜೆಕ್ಟ್ ಆಗಿದೆಯೋ ಅಂತ ಹೇಳ್ಕೇಶಿಂದ ಸೊ ಅದನ್ನು ಚೆಕ್ ಮಾಡ್ಕೊಡ್ರಿ ಅಂತ ಹೇಳ್ಕೇಶಿಂದ ಒಂದು ಲಿಂಕನ್ನು ಬಿಟ್ಟಿದ್ದಾರೆ ನಿಮಗೆ. ಸೊ ನಾ ಕೊಟ್ಟಿರ್ತಕ್ಕಂಥದ್ದು ನೀವು ಬೇಕಾದ್ರೆ ಆರ್ ಆರ್ ಬಿ ವೆಬ್ಸೈಟ್ ಒಳಗಡೆ ಆರ್ ಆರ್ ಬಿ ಲಾಗಿನ್ ಅಂತ ಹೊಡ್ರಿ. ಲಾಗಿನ್ ಅಂತ ಹೊಡೆದ ಮೇಲೆ ಸೊ ಯಾವ ಥರ ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಬೇಕು, ನಿಮ್ದು ಅಪ್ಲಿಕೇಶನ್ ಎಕ್ಸೆಪ್ಟ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳೋದು ನಾನು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಾ ಇದ್ರೆ, ಸೊ ಇದೇ ಮೊದಲ ಬಾರಿಗೆ ವಿಸಿಟ್ ಕೊಟ್ಟಿದ್ರೆ ಆ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಪ್ರತಿಯೊಂದು ಇದ್ರದ್ದು ಅಡ್ಮಿಟ್ ಕಾರ್ಡ್ ಆಯಿತು, ನೆಕ್ಸ್ಟ್ ಎಕ್ಸಾಮ್ ಸೆಂಟರ್ಗಳು ಎಲ್ಲಿ ಬಂದಿದಾವು, ಸೊ ಎಕ್ಸಾಮ್ ಸೆಂಟರ್ಗಳಿಗೆ ಯಾವ ಥರ ಹೋಗಬೇಕು, ಯಾವ ಥರ ಟ್ರೈನ್ ಮುಖಾಂತರ ಹೋಗಬೇಕು, ಸೊ ನಮ್ಮ ಕರ್ನಾಟಕದಲ್ಲಿ ಕೂಡ ಎಕ್ಸಾಮ್ ಸೆಂಟರ್ಗಳನ್ನ ಕೊಡ್ತಾರಾ ಏನು ಅಂತ ಹೇಳಿ ಗೊತ್ತಾಗುತ್ತೆ. ಆ, ಬೇಕಿದ್ರೆ railway recruitment R R B login ಅಂತ ಹೊಡೀರಿ. ಹೊಡೆದಾದ್ಮೇಲೆ ಸೊ ನಿಮ್ಗೆ sign in your R R B account ಅಂತ ಬರುತ್ತೆ. ಬಂದ ಮೇಲೆ ಸೊ ಅಲ್ಲಿ ನಿಮ್ಗೆ ಏನು ಕೇಳುತ್ತಪ್ಪ ಅಂದ್ರೆ ಲಾಗಿನ್ ವಿತ್ ಆಧಾರ್ ಅಂತ ಕೇಳುತ್ತೆ. ಲಾಗಿನ್ ವಿತ್ ಆಧಾರ್ ಅಂತ ಕೇಳಿದಾಗ ಲಾಗಿನ್ ವಿತ್ ಆಧಾರನ್ನ ಕ್ಲಿಕ್ ಮಾಡ್ಕೊಡ್ರಿ. ಕ್ಲಿಕ್ ಮಾಡಿದಾದ್ಮೇಲೆ ನೆಕ್ಸ್ಟ್ ನಿಮ್ಗೆ ಫೋನ್ ನಂಬರನ್ನ ಕೇಳುತ್ತೆ. ಅಲ್ಲಿ ನಿಮ್ಗೆ ಫೋನ್ ನಂಬರನ್ನ ಕೇಳುತ್ತೆ. ಯಾವ ಫೋನ್ ನಂಬರನ್ನ ಹಾಕ್ಬೇಕಂತಂದ್ರೆ ನೀವು ಫೋನ್ ನಂಬರ್ ಬಂದ್ಬಿಟ್ಟು ನೀವು ಅರ್ಜಿ ಏನು ಸಲ್ಲಿಸಿದಿರಲ್ಲ, ಆನ್ಲೈನ್ ಮುಖಾಂತರ ಏನು ಅಪ್ಲಿಕೇಶನ್ ಏನು ಹಾಕಿದಿರಲ್ಲ, ಸೊ ಆ ಅಪ್ಲಿಕೇಶನ್ ಹಾಕಿರ್ತಕ್ಕಂಥದ್ದು ಆ ಅಪ್ಲಿಕೇಶನ್ ಒಳಗೆ ನಂಬರ್ ಇರ್ತೈತಿ. ಆ ನಂಬರನ್ನ ಹಾಕಿಬಿಟ್ಟು ಜನರೇಟ್ ಒ ಟಿ ಪಿ ಅಂತ ಬರುತ್ತೆ. Generate Aadhaar O T P ಅಂದ್ರೆ ನೀವು ಆಧಾರ್ ಕಾರ್ಡ್ಗೆ ಲಿಂಕ್ ಇರ್ತಕ್ಕಂಥದ್ದೇ ನಂಬರನ್ನ ಕೊಟ್ಟಿರ್ತೀರಾ. ಸೊ ಆಧಾರ್ ಕಾರ್ಡ್ಗೆ ಲಿಂಕ್ ಯಾವ್ದಿದೆಯಲ್ಲ ಆ ನಂಬರಿಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಹೋದ್ಮೇಲೆ ಸೊ ನಿಮ್ಗೆ totally six digit O T ಪಿಗಳು ಬರ್ತಾವೆ. ಆ ಒ ಟಿ ಪಿಯನ್ನು ಹಾಕೊಂಡ್ಬಿಟ್ಟು ಕೆಳಗಡೆ I am not ಕೆಳಗಡೆ ನಿಮ್ ಕ್ಯಾಪ್ಚಾ ಅದೊಂದು ಕ್ಲಿಕ್ ಮಾಡ್ಕೊಡ್ರಿ, ರಿಬೂಟ್ ಅಂತ ಓಪನ್ ಆಗುತ್ತೆ. ಓಪನ್ ಆದ್ಮೇಲೆ ಸೊ ನೆಕ್ಸ್ಟ್ ನಿಮ್ಗೆ ಅಕೌಂಟ್ ಓಪನ್ ಆಗುತ್ತೆ. ಅಕೌಂಟ್ ಓಪನ್ ಆದ್ಮೇಲೆ ಮೇಲ್ಗಡೆ ನಿಮ್ ಫೋಟೋ ತೋರಿಸುತ್ತೆ. ಅದಾದ್ಮೇಲೆ general instruction, online application, application history, next application registration details ಅಂತ ತೋರಿಸುತ್ತೆ. ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಎರಡನೇದು ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ ಅಂತ ಇದೆಯಲ್ಲ, ಸಾರಿ ಹಾಂ online application online apply application history ಅಂತ ಇದೆ. ಯಾವುದು ಅಪ್ಲಿಕೇಶನ್ ಹಿಸ್ಟ್ರಿ ಅಂತ ಇದೆ. ಅಪ್ಲಿಕೇಶನ್ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಅಪ್ಲಿಕೇಶನ್ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನಿಮ್ಗೆ ಏನು ತೋರಿಸುತ್ತೆ ಅಂತಂದ್ರೆ ಮೈ ಅಪ್ಲಿಕೇಶನ್ ಸರ್ಚ್ ಮಾಡ್ಕೊಡ್ರಿ. ಸರ್ಚ್ ಮಾಡ್ಕೊಂಡಾಗ ನೀವು ಯಾವ್ಯಾವ ಅರ್ಜಿಗಳಿಗೆ ಸಲ್ಲಿ ಯಾವ್ಯಾವ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಿದ್ದೀರಾ, ಸೊ ಪ್ರತಿಯೊಂದು ಡೀಟೇಲ್ ಅದರಲ್ಲಿ ತೋರಿಸ್ತಾ ಹೋಗುತ್ತದೆ. ಅಲ್ಲಿ ಬಂದ್ಬಿಟ್ಟು ರೈಟ್ ಸೈಡ್ಗೆ ಅಪ್ಲಿಕೇಶನ್ ಸ್ಟೇಟಸ್ಸು ಮತ್ತು payment status, modification status, payment ಮತ್ತು ವೆರಿಫೈ ಪೇಮೆಂಟು, ವ್ಯೂ ಅಪ್ಲಿಕೇಶನ್ ಅಂತ ಆಪ್ಷನ್ಸ್ಗಳನ್ನ ತೋರಿಸುತ್ತಾ. ನಿಮಗೆ ಬಂದ್ಬಿಟ್ಟು ಅಪ್ಲಿಕೇಶನ್ ಸ್ಟೇಟಸ್ ಏನಿದೆ ಅಲ್ಲ, ಅಪ್ಲಿಕೇಶನ್ ಸ್ಟೇಟಸ್ ಕೆಳಗಡೆ ನೀವು ಹಾಕಿರ್ತಕ್ಕಂಥದ್ದು recruitment for various post in level one seventh C P C pay matrix ಅಂತ ಇದೆ ನೋಡ್ರಿ. ಒಂದೇದೇನು ತೋರಿಸ್ತಾ ಇದೆಯಲ್ಲ ಅದೇ ನಿಮ್ಮದು. ಅದು ಪ್ರಿವಿಸ್ನಲ್ಲಿ ಅಕ್ಸೆಪ್ಟೆಡ್, ಪ್ರಿವಿಸ್ನಲ್ಲಿ ಅಕ್ಸೆಪ್ಟೆಡ್ ಅಂತ ನಿಮ್ದು ಏನಾದರೂ ಬಂದಿತ್ತಪ್ಪ ಅಂತಂದ್ರೆ ನಿಮ್ಮದು ಅಪ್ಲಿಕೇಶನ್ ಅಕ್ಸೆಪ್ಟ್ ಆಗಿದೆ, ರಿಜೆಕ್ಟ್ ಆಗಿಲ್ಲ ಅಂತ ಕನ್ಫರ್ಮೇಷನ್ ಆಗುತ್ತೆ. ಸೊ ಈ ಇನ್ಫಾರ್ಮೇಶನ್ ಯಾರಿಗೆ ಗೊತ್ತಿರಲಿಲ್ಲ, ಸೊ ಯಾರು ಇನ್ನೂ ನೋಡ್ಕೊಂಡಿರ್ಲಿಲ್ಲ, ಸರ್ ನಮ್ಗಂಕಿ ಮೆಸೇಜೇ ಬಂದಿಲ್ಲ ನಮ್ಮ ಫೋನಿಗೆ ಅಂತಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೇ ನಾ ಹೇಳಿರ್ತಕ್ಕಂಥ ರೂಲ್ಸನ್ನು ಫಾಲೋ ಮಾಡ್ಕೊಂಡ್ಬಿಟ್ಟು ಗೂಗಲ್ ಅಥವಾ ಕ್ರೋಮ್ದಲ್ಲಿ ಆರ್ ಆರ್ ಬಿ ಲಾಗಿನ್ ಅಂತ ಸರ್ಚ್ ಮಾಡ್ಕೊಂಡ್ಬಿಟ್ಟು ಸೊ ನೀವು ಯಾವ ಥರ ಹೋಗಿ ಅಪ್ಲಿಕೇಶನ್ ಹಾಕ್ತಿರಲ್ಲ, ಸೊ ಆ ಲಿಂಕಿಗೆ ಹೋಗಿ ಜಾ ಲಾಗಿನ್ ಆಗಿ ಈ ಥರ ನಾ ಹೇಳಿರ್ತಕ್ಕಂಥ ಪ್ರೊಸೆಸನ್ನು ಪ್ರತಿಯೊಬ್ಬರು ಕೂಡ ಚೆಕ್ಕನ್ನು ಮಾಡ್ಕೊಳ್ಳಿ. ಓಕೆ, ನವೆಂಬರ್ ಹದಿನೇಳನೇ ತಾರೀಕಿಗೆ ಎಕ್ಸಾಮನ್ನು ನಡೆಸ್ತೀವಿ ಅಂತ ಹೇಳಿ ನೋಟಿಸ್ ಕೂಡ ಬಿಟ್ಟಿದ್ದಾರೆ. ಕೇವಲ ನಿಮಗೆ ಒಂದು ದೀಡ್ ತಿಂಗಳು ಮಾತ್ರ ಎಕ್ಸಾಮಿಗೆ ಟೈಮಿಂಗ್ ಇದೆ, ಇನ್ನೇನು ಬಹಳ ಟೈಮಿಂಗ್ ಟೈಮಿಂಗ್ ಕೂಡ ಇಲ್ಲ. ಅದು ನಮ್ಮ ಮಾತೃಭಾಷೆ ಕನ್ನಡದಲ್ಲೇ ಎಕ್ಸಾಮ್ ಇದೆ. ಪ್ರತಿಯೊಬ್ಬರು ಕೂಡ ಯಾರೆಲ್ಲ ಸ್ಟಡಿ ಮಾಡ್ತಾ ಇದ್ದಿಲ್ಲ, ಸೊ ಯಾರೆಲ್ಲ ಇದಕ್ಕೆ ಆರ್ ಆರ್ ಬಿ ಡಿ ಗ್ರೂಪಿಗೆ ತಯಾರಿಯನ್ನ ಮಾಡ್ತಾ ಇದ್ದಿಲ್ಲ, ಪ್ರತಿಯೊಬ್ಬರು ಕೂಡ ಇವತ್ತಿನಿಂದನೇ ಚೆನ್ನಾಗಿ ಸ್ಟಡಿ ಮಾಡ್ರಿ. ಇಷ್ಟು ದಿನ ಓಕೆ, ಇಷ್ಟು ದಿನ ಆಲ್ಮೋಸ್ಟ್ ಎಲ್ಲ ಅದ್ರ ಬಗ್ಗೆ ನೋಟಿಸ್ ಬಂದ ತಕ್ಷಣ ಸ್ಟಾರ್ಟ್ ಮಾಡಿದ್ರಿ. ಯಾಕಂದ್ರೆ ಚೆನ್ನಾಗಿ ಸ್ಕೋರ್ ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ಎಫರ್ಟ್ ಹಾಕ್ಲೇಬೇಕಾಗುತ್ತೆ. ಸೊ ನೀವು ಮಾಡ್ತಿರ್ತಕ್ಕಂಥ S S C G D syllabus ಓದಿದ್ನೆ, Indian army syllabus ಓದಿದ್ನೆ, ಅದ್ರ ಜೊತೆಗೆ ಇನ್ನುಳಿದಿರ್ತಕ್ಕಂಥದ್ದು ಸ್ಟೇಟ್ ಗೌರ್ಮೆಂಟ್ ಸಿಲೆಬಸ್ ಓದಿದ್ದೀನಿ. ಅದೇನು ಓದಿದ್ರು ಕೂಡ ಕೆಲಸ ಆಗೋದಿಲ್ಲ. ಒಂದು ಸ್ವಲ್ಪ ಹೆವಿ ಕ್ವಶನ್ಸ್ಗಳನ್ನ ರೆಫರ್ ಮಾಡ್ರಿ. ನೀವು ಈಸಿಯಾಗಿರ್ತಕ್ಕಂಥ ಕ್ವಶನ್ಸ್ಗಳನ್ನ ರೆಫರ್ ಮಾಡ್ತಾ ಹೋಗ್ತೀರಪ್ಪ ಅಂದ್ರೆ R R B D group clear ಮಾಡೋದು ಬಹಳ ಕಷ್ಟ. ಓಕೆ, ನೀವು ಅಂದ್ಕೊಂಡಿರೋ ಹಾಗೆ ಕನ್ನಡದಲ್ಲಿ ಕ್ವಶನ್ ಪೇಪರ್ ಇರುತ್ತಾ, ಡಿ ಗ್ರೂಪ್ ಎಕ್ಸಾಮ್ ಕ್ಲಿಯರ್ ಮಾಡ್ಬೋದು ಅಂತ ಅನ್ಕೊಂಡಿರಿ. ಜಸ್ಟ್ ಒಂದ್ಸಾರಿ ಹಿಂದಿನ ವರ್ಷದ ಕ್ವಶನ್ ಪೇಪರ್ಗಳನ್ನ, ಡಿ ಗ್ರೂಪ್ ಕ್ವಶನ್ ಪೇಪರ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ನೋಡ್ರಿ. ಯಾವ ಥರ ಕ್ವಶನ್ಸ್ಗಳನ್ನ ಕೇಳಿದಾರೆ, ಯಾವ ಥರ ಲೆಂದಿ ಕೇಳಿದಾರೆ, ನೀವು ಬಿಡ್ತಿರ್ ಬಿಡಿಸ್ತಿರ್ತಕ್ಕಂಥ ಕ್ವಶನ್ಸ್ಗಳು ಬಹಳ ಅವು ಎಲ್ಲಿ ಸಂಬಂಧ ಇರೋದಿಲ್ಲ, ಆ ಥರ ಕ್ವಶನ್ಸ್ಗಳನ್ನ ಬಿಡಿಸ್ತಾ ಇದ್ದೀರಾ. ಒಂದ್ಸಾರಿ ಡಿ ಗ್ರೂಪ್ ಕ್ವಶನ್ಸ್ಗಳನ್ನ ಪ್ರತಿಯೊಬ್ಬರು ಕೂಡ ರೆಫರ್ ಮಾಡಿ. ಓಕೆ, ಈ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸೋಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ನೀವೇನಾದರೂ ನಮ್ಮ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ, ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಇದು ಒಂದೇ ಅಲ್ಲ, ಆ ಡೆಲ್ಲಿ ಪೊಲೀಸ್ ಕೂಡ ಕಾಲ್ಫಾರ್ ಮಾಡಿದ್ದಾರೆ, S S C G D ಕೂಡ ಕಾಲ್ಫಾರ್ ಮಾಡಿದ್ದಾರೆ. ಡಿ ಗ್ರೂಪಿಗೆ ಸರ್ ನಾನು ಬಂದು ನಿಮ್ಮ ಹತ್ರ ಕೋಚಿಂಗ್ಗಳನ್ನು ತೊಗೊಂಡು ಸರ್ ಸ್ಟಡಿ ಮಾಡ್ತೀನಿ ಅಂತನ್ನೋರು ನವೆಂಬರ್ ಹದಿನೇಳನೇ ತಾರೀಕಿಗಿದೆ. ಆದಷ್ಟು ನೀವೇನಾದರೂ ಎಸ್ ಎಸ್ ಸಿ ಜಿ ಡಿಗೆ ಆಯಿತು ಸರ್, ನಾನು ಡೆಲ್ಲಿ ಪೊಲೀಸ್ ಕೂಡ ಹಾಕ್ತಾ ಇದ್ದೀನಿ, ಅದರ ಜೊತೆಗೆ ಡ್ರೈವರ್ ಕೂಡ ಕರೆದಿದ್ದಾರೆ. ಸೊ ಡೆಲ್ಲಿ ಪೊಲೀಸ್ ಸಾಕಷ್ಟು ಬಿ ಎಸ್ ಎಫ್ ಅರ್ಜಿ ಕೂಡ ಸಲ್ಲಿಸಿದ್ದೀನಿ ಸರ್. ಇದರಲ್ಲಿ ಯಾವುದಾದ್ರೂ ಒಂದು ಹುದ್ದೆಯನ್ನು ಪಡೆದುಕೊಳ್ಬೇಕು, ನಾನು ಆದಷ್ಟು ಓದ್ಕೊಂಡು ಸರಿ ಸರಿ ನಾನು ವರದಿಯನ್ನು ಹಾಕೊಳ್ಬೇಕಂತ ನಿಮ್ಮ ಹತ್ರ ಏನಾದರೂ ಕನಸು ಡ್ರೀಮ್ ಇತ್ತಪ್ಪ ಅಂದ್ರೆ ನಮ್ಮ ಹತ್ರ ಇವಾಗಲೇ ಬ್ಯಾಚಸ್ ಕೂಡ ಪ್ರಾರಂಭವಾಗಿದ್ದಾವೆ. ಎರಡನೇ ಬ್ಯಾಚ್ ಬಂದ್ಬಿಟ್ಟು ಅಕ್ಟೋಬರ್ ಒಂದನೇ ತಾರೀಕಿನಿಂದ ಕ್ಲಾಸಸ್ಗಳನ್ನ ಪ್ರಾರಂಭವನ್ನ ಮಾಡ್ತಾ ಇದೀವಿ. ನೀವೇನಾದ್ರೂ ಬಂದು ಆ ಬ್ಯಾಚಿಗೆ ಜಾಯಿನ್ ಆಗಬೇಕು, ಸೆಕೆಂಡ್ ಬ್ಯಾಚಿಗೆ ಜಾಯಿನ್ ಆಗಬೇಕು ಅಂದ್ರೆ ನೀವು ಈ ಸೆಪ್ಟೆಂಬರ್ ಎಂಡ್ ಒಳಗಡೆನೆ ಬಂದು ಅಡ್ಮಿಷನ್ಗಳನ್ನ ತಗೊಳ್ಬೇಕಾಗುತ್ತೆ. S J defence academy, Bagalkot, Navanagar, ಜಿಲ್ಲಾ ಕ್ರೀಡಾಂಗಣ ಹತ್ತಿರ ಕೂಡ ನಮ್ಮ ಅಕಾಡೆಮಿ ಕೂಡ ಇರೋದು. ಇಲ್ಲಿ ಕೊಟ್ಟಿರ್ತಕ್ಕಂಥ ಆಫೀಷಿಯಲ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ಓಕೆ, ಈ ಇನ್ಫಾರ್ಮೇಶನ್. ಸೊ ನೀವು ಬಂದ್ಬಿಟ್ಟು ಆ, ಪ್ರತಿಯೊಬ್ರು ಕೂಡ ನಮ್ಗೆ ನಮ್ಮ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಹಾಸ್ಟೆಲ್ ವ್ಯವಸ್ಥೆ ಕೂಡ ಇದೆ, ಊಟದ ವ್ಯವಸ್ಥೆ ಕೂಡ ಇದೆ. ಅದರ ಜೊತೆಗೆ ನೀವು ಪ್ರತಿ ವೀಕ್ಲಿ ಎಕ್ಸಾಮ್ ಕೂಡ ಕಂಡಕ್ಟ್ ಅನ್ನ ಮಾಡ್ತೀವಿ. ನಿಮ್ಮ ಸ್ಕೋರ್ ಯಾವ ತರ ಇಂಪ್ರೂವ್ಮೆಂಟ್ ಆಗ್ತಾ ಇದೀರಾ ಇಲ್ಲ, ಸೊ ಯಾವ ಇದು ಒಂದೇ ಅಂತಲ್ಲ, ಡಿ ಗ್ರೂಪ್ಗೆ ತಯಾರಿಯನ್ನ ಮಾಡ್ತೀನಿ, ನಾನು ಡಿ ಗ್ರೂಪೇ ಹೋಗ್ತೀನಿ ಅಂತಲ್ಲ, ಯಾವುದೇ ಕಾಲ್ಫಾರ್ ಮಾಡಿದ್ರು ಕೂಡ ಅದಕ್ಕೆ ನೀವು ರೆಡಿ ಆಗ್ಬೇಕಾಗತ್ತೆ. ಓಕೆ, ಎಲ್ಲರಿಗೂ ಕೂಡ ಆಲ್ the best, ಒಳ್ಳೇದಾಗ್ಲಿ. ಈ ಸರಿ ಪಕ್ಕ ಯಾವ್ದಾದ್ರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಪಕ್ಕ ವರದಿಯನ್ನ ಹಾಕೇ ಹಾಕ್ಬೇಕು. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.